ಸ್ವಾಮಿ ಶರಣಮಯ್ಯಪ್ಪ, ಮತ್ತೊಂದು ವ್ಲಾಗ್ಗೆ ಸ್ವಾಗತ ಎಲ್ರಿಗೂ. ಅಂಡ್ ಈ ವ್ಲಾಗಲ್ಲಿ ನಾವು ಬಂದ್ಬಿಟ್ಟು ಶಬರಿಮಲೆ ಯಾತ್ರೆ ಮಾಡ್ತಾ ಇದ್ದೀವಿ. ಅಂಡ್ ಇವಾಗ ಟೈಮ್ ಡೇಟ್ ಬಂದ್ಬಿಟ್ಟು ಜನವರಿ 10ನೇ ತಾರೀಕು 2025. ನಾವು ಜ್ಯೋತಿ ದರ್ಶನ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಇವತ್ತಿಂದ ಹೋಗ್ತಿದ್ದೀವಿ. ನಾವು ಬಳ್ಳಾರಿಯಿಂದ ಶಬರಿಮಲೆಗೆ ಹೋಗ್ತಾ ಇದ್ದೀವಿ. ಏನಿಲ್ಲಪ್ಪ ಅಂದ್ರೆ ಒಂದು 900 ಕಿಲೋಮೀಟರ್ ತನಕ ಆಗುತ್ತೆ ಶಬರಿಮಲೆ ನಮ್ಮ ಬಳ್ಳಾರಿಯಿಂದ. ಈಗ ಟೈಮ್ ಬಂದ್ಬಿಟ್ಟು 11 ಗಂಟೆ ಆಗಿದೆ. ನಾನು ಬೆಳಗ್ಗೆನೆ ಇರುಮುಡಿ ಆಗಿದೆ. ಇರುಮುಡಿ ಕ್ಲಿಪ್ಸ್ ನಿಮ್ಗೆ ಹಾಕಿರ್ತೀನಿ, ನೀವು ನೋಡ್ರಿ. ಕೊಡು, ಕೊಟ್ಟಿ ಕೊಟ್ಟಿ ಕೊಟ್ಟಿ
ಅಯ್ಯಪ್ಪ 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 ಸ್ವಾಮಿ ದಿಂದಕ ತೋಂ ತೋಂ.
ವಿಲ್ಲಾಲಿ ವೀರನೇ.
ವೀರಮಣಿ ಕಂಠನೆ.
ವಿಲ್ಲಾಲಿ ವೀರನೇ.
ವೀರಮಣಿ ಕಂಠನೆ.
ವೀರಮಣಿ ಕಂಠನೇ. ರಾಜಾದಿ ರಾಜನೇ.
ರಾಜಕುಮಾರನೇ.
ರಾಜಾದಿ ರಾಜನೇ.
ರಾಜಕುಮಾರನೇ.
ರಾಜಕುಮಾರನೇ.
ರಾಜಾದಿ ರಾಜನೇ.
ಸ್ವಾಮಿಯೇ.
ಅಯ್ಯಪ್ಪೋ.
ಅಯ್ಯಪ್ಪೋ.
ಸ್ವಾಮಿಯೇ.
ಸ್ವಾಮಿ.
ಈಗ 11 ಗಂಟೆ ಆಗಿದೆ ಟೈಮು. ಇನ್ನು ಬೇರೆ ಬೇರೆ ಸ್ವಾಮಿಗಳದೆಲ್ಲ ಇರುಮುಡಿ ಮಾಡ್ತಾ ಇದ್ದಾರೆ. ಸೊ ಎಲ್ಲರ ಜೊತೆಗೆ ಹೋಗ್ತಿದ್ದೀನಿ ನಾನು. ಫಸ್ಟ್ ಟೈಮ್ ಹೋಗ್ತಿದ್ದೀನಿ ಶಬರಿಮಲೆಗೆ. ಬನ್ನಿ, ನಿಮ್ಗೆ ಇನ್ಫಾರ್ಮೇಶನ್ ಎಲ್ಲ ಕೊಡ್ತೀನಿ ಈ ವ್ಲಾಗಲ್ಲಿ. ಶಬರಿಮಲೆ ಹೆಂಗ್ ಹೋಗ್ಬೇಕು, ಎಷ್ಟು ದಿನ ಆಗುತ್ತೆ, ದೊಡ್ಡ ಪಾದಯಾತ್ರೆ ಹೆಂಗೇನು, ಚಿಕ್ಕ ಪಾದಯಾತ್ರೆ ಏನೋ, ಪ್ರತಿಯೊಂದು ಡೀಟೇಲ್ಸ್ ಈ ವ್ಲಾಗಲ್ಲಿ ಸಿಗುತ್ತೆ ನಿಮಗೆ. ಏನೇನು ಟೈಮಿಂಗ್ ಆಗುತ್ತೆ, ಎಷ್ಟೊತ್ತಾಗುತ್ತೆ, ದರ್ಶನ ಎಷ್ಟು ಟೈಮ್ ಆಗುತ್ತೆ, ಪ್ರತಿಯೊಂದು ಇನ್ಫಾರ್ಮೇಶನ್ ಸಿಗುತ್ತೆ. ವ್ಲಾಗ್ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಕೊನೆವರೆಗೂ ನೋಡಿ. ಅಂಡ್ ನೋಡೋಕೆ ಮುಂಚೆ ವಿಡಿಯೋಗೆ ಲೈಕ್ ಮಾಡ್ಬಿಡ್ರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನೀವು ಲೇಟ್ ಮಾಡೋದು ಬೇಡ, ವ್ಲಾಗ್ನ ಬೇಗ ಬೇಗ ಸ್ಟಾರ್ಟ್ ಮಾಡೋಣ. ನೋಡ್ಕೇರಿ ಸ್ವಾಮಿ, ಇದ್ರಾಗೆ ನಮ್ಗೆ ಹೋಗೋದು ಇವತ್ತು. ಒಂದೇನಿಲ್ಲ ಅಂದ್ರೆ ಒಂದು 20 ಜನ ಏನೋ ಹೋಗ್ತಾ ಇದೀವಿ. ತುಫಾನ್ ಡೇಂಜರಸ್ ತುಫಾನು. ಹಿಂದೆ ಗೊಂಬೆ ನೋಡಿದ್ರೆ ಗಾಬರಿ ಆತು. ಸಲಾಮ್ ರಾಕಿ ಬಾಯ್, ಸಲಾಮ್ ರಾಕಿ ಬಾಯ್, ಸಲಾಮ್ ರಾಕಿ ಬಾಯ್. ಡ್ರೈವರ್ ಅವರೇ.
ಬೇಗ ಓಪನ್ ಮಾಡ್ರ ಅಣ್ಣ, ಡ್ರೈವರ್ ಅಣ್ಣ, ಬೇಗ ಓಪನ್ ಮಾಡ. ಓಪನ್.
ನೋಡ್ರಿ ಸ್ವಾಮಿ, ಇದ್ರಾಗ ಹೋಗ್ಬೇಕು. ಎಲ್ಲ ಅಪ್ ಅಂಡ್ ಡೌನ್ ಒಂದು ಎರಡು ದೊಡ್ಡ ಟ್ರಿಪ್ ಐತೆ. ರಾಮೇಶ್ವರಂ ಎಲ್ಲ ಹೋಗೋದೈತೆ, ದೊಡ್ಡ ಕತೆ ಐತೆ. ಇವೆರಡು ತುಫಾನ್ಗಳು ಹೋಗ್ತಿದಾವ. ಕೊನೆವರೆಗೂ ನೋಡ್ರಿ, ಎಲ್ಲ ನಿಮ್ಗೆ ಇನ್ಫಾರ್ಮೇಶನ್ ಬರ್ತಾನೆ ಇರ್ತಾವ. ಗಿಮ್ಮ ಗಿಮ್ಮ ಗಿಮ್ಮ. ಓಕೆ, ಡ್ರೈವರು ಇವನಲ್ಲ, ಇವರಲ್ಲ ಸ್ವಾಮಿ.
ಸ್ವಾಮಿ, ಎಲ್ರದ್ದು ಇರುಮುಡಿ ಆಗಿ ನಾವು ಬಳ್ಳಾರಿ ಬಿಡೋ ತಡಿಗೆ ಟೈಮ್ ಸಾಯಂಕಾಲ 4:30 ಆಗೋಗ್ಬಿಟ್ಟಿತ್ತು. ದುರ್ಗಮ್ಮನ ದರ್ಶನ ಮಾಡ್ಕೊಂಡು ಬೇರೆ ತೋರಿಸ್ತೀನಿ. ಸ್ವಾಮಿ, ಇಲ್ಲಿ ನಾವು ದೇವಸ್ಥಾನದಲ್ಲಿ ಸ್ನಾನ ಮಾಡ್ಕೊಂಡು ಇಲ್ಲೇ ಆರತಿ ಮಾಡ್ಕೊಂಡು ಈಗ ಇಲ್ಲೇ ಪ್ರಸಾದ ಕೂಡ ಮಾಡ್ಕೊಂಡ್ಬಿಟ್ಟಿವಿ. ಈಗ ಟೈಮ್ ಬಂದ್ಬಿಟ್ಟು 8 ಗಂಟೆ ಆಗಿದೆ ರಾತ್ರಿ. ಇದು 10ನೇ ತಾರೀಕು ರಾತ್ರಿ 8 ಗಂಟೆ, ಜನವರಿ 2025. ಸೊ ಈಗ ನಾವು ಮತ್ತೆ ಹೋಗ್ತಾ ಇದೀವಿ. ನೆಕ್ಸ್ಟ್ ಸ್ಟಾಪ್ ಎಲ್ಲ ಅಂತ ನಿಮ್ಗೆ ಹೇಳ್ತೀನಿ. ಶರಣಮಯ್ಯಪ್ಪ, ಇದು ಬಂದ್ಬಿಟ್ಟು ಡೇಟು ಜನವರಿ 11, 2025. ಸೊ ಪ್ರೆಸೆಂಟ್ ಈಗ ಬಂದ್ಬಿಟ್ಟು ನಾವು ಕೃಷ್ಣಗಿರಿ ಅನ್ನೋ ಊರಲ್ಲಿದ್ದೀವಿ. ತಮಿಳ್ನಾಡಲ್ಲಿ ಎಂಟರ್ ಆಗಿದ್ದೀವಿ. ಸೊ ಇಲ್ಲಿ ಬೆಳಗ್ಗೆ ಈಗ 6 ಗಂಟೆ 6:30 ಆಗಿದೆ. ಸೊ ಬೇಗ ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ಇಲ್ಲಿ ಆರತಿ ಮಾಡ್ಕೊಂಡು ಮತ್ತೆ ನಾವು ಮುಂದೆ ಶಬರಿಮಲೆ ಕಡೆ ಹೊರಡಬೇಕು. ನೀರ್ ಬೆಚ್ಚಿ ಅದಾವ, ಬೋರ್ ನೀರ್, ಬೋರ್ ನೀರು, ನೀರ್ ಬೆಚ್ಚಿ ಅದಾವ. ஏய் தம்பி வணக்கம், நம்ம யாருன்னு தெரியல. ஏய் தம்பி நான் வணக்கம்ப்பா. ஏய் அங்க வாப்பா தம்பி. ஏய் போடா டேய், ஏய் வாடா, ஏய் ஏய் உங்க ஏய் என்னடா. ಫ್ರೆಂಡ್ಸ್ ಸಾರಿ, ನಾನು ಇವಾಗ ತಮಿಳ್ನಾಡಲ್ಲಿದ್ದೀನಿ, ಹಾಗಾಗಿ ತಮಿಳ್ ಮಾತಾಡೋಕೆ ಪ್ರಯತ್ನ ಮಾಡ್ತಿದ್ದೀನಿ. ಪ್ರಯತ್ನ ಮಾಡೋ ಅವಶ್ಯಕತೆ ಇಲ್ಲ, because ನನಗೆ ತಮಿಳ್ ಬರುತ್ತೆ. ಸಮಯ ಇವಾಗ ಮಧ್ಯಾಹ್ನ ಆಗಿದೆ 1 ಗಂಟೆ. ಸೊ ಇವಾಗ ಬಂದ್ಬಿಟ್ಟು ನಾವು ಸೇಲಂ ಟು ದಿಂಡಿಕಲ್ ಹೋಗೋ ರೂಟಲ್ಲಿ ನಿಂದಿರ್ಸಿದೀವಿ. ಪ್ರಸಾದ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಹೋಟೆಲ್ ಹತ್ರ. ಸಮಯ ಇಲ್ಲಿ ಪಳನಿ ಅನ್ನೋ ಊರ ಹತ್ರ ಇರೋ ಪಾತಾಳ ಲಿಂಗೇಶ್ವರನ ದೇವಸ್ಥಾನಕ್ಕೆ ಬಂದಿದೀವಿ. ಈಗ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ. ಮಧ್ಯಾಹ್ನ 2 ಗಂಟೆ ಆಗಿದೆ. ಇದು ಡೇ 2.
ಸ್ವಾಮಿ, ಇವಾಗಲೇ ದರ್ಶನ ಮುಗಿಸ್ಕೊಂಡಿದ್ವಿ. ಇದು ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಹಾಗೂ ಪಾತಾಳ ಲಿಂಗೇಶ್ವರ ಟೆಂಪಲ್ ಅಂತೆ. ತಮಿಳಲ್ಲಿದೆ ಬೋರ್ಡ್, ನಾನು ಓದಕ್ ಬರಲಿಲ್ಲ. ಹಂಗಾಗಿ ಸುಬ್ರಹ್ಮಣ್ಯ ಸ್ವಾಮಿ ಇದಿತ್ತು, ಪ್ಲಸ್ ಶಿವಲಿಂಗನೂ ಇತ್ತು. ನಿಮಗೆ ತೋರಿಸಿದ್ದೀನಲ್ಲ ವಿಡಿಯೋದಲ್ಲಿ. ಈಗ ನಾವು ಇಲ್ಲಿಂದ ಮತ್ತೆ ಶಬರಿಮಲೆ ಕಡೆ ಪ್ರಯಾಣ ಮಾಡ್ತೀವಿ. ಇಲ್ಲಿಂದ ಒಂದು 4-5 ಅವರ್ಸ್ ಜರ್ನಿ ಇದೆ. ಇವಾಗ ಟೈಮ್ ಬಂದ್ಬಿಟ್ಟು ಮಧ್ಯಾಹ್ನ 3 ಗಂಟೆ ಆಗೈತೆ. ಸ್ವಾಮಿ, ಇಲ್ಲಿ ನಾನು ತಮಿಳ್ನಾಡು ಹತ್ರ ಇದ್ದೀನಿ, ದಿಂಡಿಕಲ್ ಅನ್ನೋ ಊರ ಹತ್ರ. ಇಲ್ಲಿ ಇವ್ರ ಸ್ಪೆಷಲ್ ಫುಡ್ ನೋಡ್ರಿ, ಇದು ಬಾಳೆಹಣ್ಣಿನ ವಡೆ, ಇದು ಮೆಣಸಿನ್ಕಾಯಿ ವಡೆ ಅಂತೆ. ತಿಂದು ನೋಡೋಣ ಟೇಸ್ಟ್ ಹೆಂಗೈತೆ ಅಂತ. ಇದು ಯಾವ್ದು ಗೊತ್ತಿಲ್ಲ, ತಿನ್ಬೇಕತ್ತೀವಿ, ತಿನ್ನಾಗ ಹೇಳ್ತೀನಿ. ಬಾಳೆಹಣ್ಣಿನ ವಡೆ.
ಬಾ ಲಗೇಜ್ ಲಗೇಜ್ ಸ್ವಾಮಿ.
ಮೆಣಸಿನ್ಕಾಯಿ ವಡೆ, ಮೆಣಸಿನ್ಕಾಯಿ ವಡೆ ಚೆನ್ನಾಗಿದೆ, ಹೈಲೈಟ್. ಫ್ರೆಂಡ್ಸ್, ನಾವು ಶಬರಿಮಲೆ ಹೋಗ್ಬೇಕಪ್ಪ ಅಂತಂದ್ರೆ ಫಸ್ಟ್ ಹೋಗ್ಬೇಕಾಗಿರೋದು ಎರಿಮೇಲೆ ಅನ್ನೋ ಊರಿಗೆ. ಸೊ ಅದಕ್ಕೆ ನಾವು ಡೈರೆಕ್ಟ್ ಆಗಾದ್ರೂ ಹೋಗ್ಬೋದು, ಹೆಂಗಾದ್ರೂ ಹೋಗ್ಬೋದು. ನಾವು ಹೋಗ್ತಿರೋದು ಟ್ರಿಪ್ ಮಾಡ್ಕೊಂಡು ಹೋಗ್ತಿದ್ದೀವಿ, ದಾರಿಲಿ ಬರೋ ದೇವಸ್ಥಾನ ಎಲ್ಲ ನೋಡ್ಕೊಂಡು ಹೋಗ್ತಾ ಇದೀವಿ. ಸೊ ನೀವು ಬೇಕಾದ್ರೆ ಡೈರೆಕ್ಟಾಗಿ ಹೋಗ್ಬೋದು. ನಾನು ನಮ್ಗಾಗೋ ಟೈಮ್ ಎಷ್ಟಾಗುತ್ತೆ ಅಂತೇಳಿ ಇಲ್ಲಿ ನಿಮಗೆ ಡಿಸ್ಪ್ಲೇ ಮಾಡಿರ್ತೀನಿ, ನೋಡ್ಕೊಳ್ಳಿ. ಫೈನಲ್ ಆಗಿ ಎರಿಮೆಲೆಗೆ ರೀಚ್ ಆದ್ವಿ 12ನೇ ತಾರೀಕು ಮಧ್ಯರಾತ್ರಿ 1 ಗಂಟೆಗೆ. ಇಲ್ಲಿ ಬಳ್ಳಾರಿಯಿಂದ ಡೈರೆಕ್ಟಾಗಿ ಬರ್ಬೇಕಂದ್ರೆ 18 ತಾಸು ಆಗುತ್ತೆ ಇಲ್ಲಿಗೆ. ಬಟ್ ನಾವು ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ದೇವಸ್ಥಾನ ನೋಡ್ಕೊಂಡು ಬಂದಿರೋದ್ರಿಂದ ನಮಗೆ 30 ತಾಸು ಆಗಿದೆ. ಇಲ್ಲಿಂದನೇ ಪಾದಯಾತ್ರೆ ಸ್ಟಾರ್ಟ್ ಮಾಡಬೇಕಾಗುತ್ತೆ ಶಬರಿಮಲೆಗೆ. ಇಲ್ಲಿಂದನೂ ಸ್ಟಾರ್ಟ್ ಮಾಡ್ಬೋದು, ಆಮೇಲೆ ಇನ್ನೊಂದು ಪಂಬ ಅನ್ನೋ ಜಾಗ ಇದೆ, ಅಲ್ಲಿಂದನೂ ಸ್ಟಾರ್ಟ್ ಮಾಡ್ಬೋದು. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಬರೋಬ್ಬರಿ 48 ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಒಂದು 6ರಿಂದ 7 ಕಿಲೋಮೀಟರ್ ಪಾದಯಾತ್ರೆ ಮಾಡಬೇಕಾಗುತ್ತೆ. ಸೊ ನಾವು ದೊಡ್ಡ ಪಾದ ಅನ್ನೋದನ್ನ ಚೂಸ್ ಮಾಡ್ಕೊಂಡಿದ್ದೀವಿ. ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಿದ್ದೀವಿ, 48 ಕಿಲೋಮೀಟರ್ ಪಾದಯಾತ್ರೆ ಮಾಡ್ತೀವಿ. ಇಲ್ಲಿ ನೋಡ್ಬೋದು ನೀವು, ಕ್ರೌಡ್ ಫುಲ್ ಆಗಿದೆ. ನನಗಂತೂ ಟ್ರಾವೆಲ್ ಮಾಡೋದಕ್ಕೆ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀನಿ, ಕಿವಿ ಎಲ್ಲ ನೋವು ಬರ್ತಿದೆ, ಮಲ್ಗೋಕ್ಕಾಗಲಿಲ್ಲ. ಸೊ ಆದರೂ ಕೂಡ ರಾತ್ರಿ 1 ಗಂಟೆಗೆ ಇಲ್ಲಿ ಎಚ್ಚರ ಆಗಿದ್ದೀವಿ. ಇಲ್ಲಿ ನಾನು ನಮ್ಮ ಫ್ರೆಂಡು ಶಾರ್ಟ್ಸ್ ತಗೊಳಕ್ ಬಂದಿದ್ದೀವಿ, ಪಾದಯಾತ್ರೆ ಮಾಡಕ್ಕೆ ಕಂಫರ್ಟ್ ಇರುತ್ತೆ ಅಂತೇಳಿ. ಓ, ಬ್ಲೂನೇ ತಗೊಂತೀವಿ ಸ್ವಾಮಿ, ಬ್ಲೂ ಕಲರ್ ಶಾರ್ಟ್ಸು, ಬ್ಲ್ಯಾಕ್ ಇದಾವೆ ಇಲ್ಲಿ ಬರೀ. ನಾವು ಬ್ಲೂನೇ ತಗೊಂತೀವಿ. ಯಾಕಪ್ಪ ಅಂತಂದ್ರೆ ನಮಗೆ ಯಾಕೋ ಬ್ಲ್ಯಾಕ್ ಸೆಟ್ ಆಗ್ತಿಲ್ಲ. ಇಷ್ಟು ದಿನ ನನಗೆ ಒಂದು ಗಾಯಗಳಾಗಿದ್ದಿಲ್ಲ ಮಾಲೆ ಹಾಕಿದಾಗ. ನಿನ್ನೆ ಒಂದ್ಸಲ ಬ್ಲ್ಯಾಕ್ ಶಾರ್ಟ್ ಹಾಕೊಂಡಿನಿ, ಬ್ಲ್ಯಾಕ್ ಬಟ್ಟೆ, ರಪ ಅಂತ ಖಾಲಿ ಗಾಯ ಆಗ್ಬಿಡ್ತೀನಿ. ಸೊ ಹಂಗಾಗಿ ನನಗೆ ಬ್ಲ್ಯಾಕ್ ಸೆಟ್ ಆಗಲ್ಲ ಅಂತ ಅನಿಸ್ತೈತೆ, ನಾನು ಬ್ಲೂನೇ ತಗೊಂತೀನಿ. ಎನ್ನ ಸಾರೇ, ನಾನಿನ್ನ ಮಲಯಾಳ ಕುಟ್ಟಿಯಾಣ, ಇಂದ ಚಡ್ಡಿ എടുത്തുಕೊಂಡ ನಾನೊಂದು ಸ್ನೇಹಿಕಿಣ್ಣ. ಏ ಎನ್ನ ಕುಣ್ಣೆ, ಏ ಮಾತಾಡ್ಕಣೆ. ಸಾರೇ, ಮಲಯಾಳಂ ಈಸಿ ಓನ್ಲಿ. ನ್ಯಾ ಜ್ಞಾನ್ ಜ್ಞಾನ ಸ್ನೇಹಿಕಿಣ್ಣ.
ಸ್ವಾಮಿ, ಮಲಯಾಳಂ ಈಸಿ. ಬರೀ ಅದರಲ್ಲಿ ಜಾಸ್ತಿ ವರ್ಡ್ಸ್ ಬಂದ್ಬಿಟ್ಟು ಳಾ, ನ್ಯಾ, ಮೂಗಿಂದ ಉಚ್ಚರಿಸಲ್ಪಡುವ ಪದಗಳನ್ನ ಜಾಸ್ತಿ ಬಳಸ್ತಾರೆ. ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಕಲ್ತ್ರೆ ತುಂಬ ಈಸಿ, ತುಂಬ ಚೆನ್ನಾಗಿರುತ್ತೆ ಲ್ಯಾಂಗ್ವೇಜು. ನೋಡ್ರಿ, ಇವಾಗ ನಾವು 100 ರುಪೀಸ್ ಕೊಟ್ಟು ಶಾರ್ಟ್ಸ್ ತಗೊಂಬಂದ್ವಿ. ಇನಕ್ಕೆ ಮಲಯಾಳಂ ಭಾಷೆ ಇಷ್ಟಮಾನೋ ಮನಸ್ಸಲಾಯೋ. ಇದ್ರ ಅರ್ಥ ಏನಪ್ಪ ಅಂತಂದ್ರೆ ನನಗೆ ಮಲಯಾಳಂ ಭಾಷೆ ಇಷ್ಟ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ, ಕಲಿಬೇಕಂತ ಕುತೂಹಲ ಬರ್ತಾ ಇದೆ ಮಲಯಾಳಂ ಲ್ಯಾಂಗ್ವೇಜ್ನ, ತುಂಬ ಚೆನ್ನಾಗಿದೆ. ಅವ್ರಿಗೆ ಹೋಗ್ಬಿಟ್ಟು ಆ ಲ್ಯಾಂಗ್ವೇಜ್ ಮಾತಾಡ್ತಿದ್ದೆ ಅಂತ ಹೇಳ್ಬಿಟ್ಟು ಯಾರು ಬ್ಯಾಡ್ ಕಮೆಂಟ್ಸ್ ಹಾಕ್ಲಿಕ್ಕೆ ಬರಬೇಡ್ರಿ. ಯಾಕಪ್ಪ ಅಂತಂದ್ರೆ ನಾವು ಯಾವುದೇ ಊರಿಗೆ ಹೋದ್ರು ಕೂಡ ಅಲ್ಲಿರೋ ಭಾಷೆನ, ಆ ಕಲ್ಚರ್ನ ನಾವು ರೆಸ್ಪೆಕ್ಟ್ ಮಾಡ್ಬೇಕಂತ ನಾನು ಕಲ್ತಿದ್ದೀನಿ. ಹಾಗಾಗಿ ಆ ಭಾಷೆನ ರೆಸ್ಪೆಕ್ಟ್ ಮಾಡ್ತಿದ್ದೀನಿ. ನನಗೆ ತುಂಬ ಇಷ್ಟ ಆಯಿತು ಮಲಯಾಳಂ ಲ್ಯಾಂಗ್ವೇಜ್. ಸ್ವಾಮಿ, ಕಲರ್ ಹಾಕ್ಬಿಟ್ಟವ್ರ ಸ್ವಾಮಿ, ಡ್ಯಾನ್ಸ್ ಆಡ್ಬೇಕಂತ ಇವಾಗ ತಪ್ಪಲು ಹೊಡಿತಾರಂತೆ. ನಮ್ಮ ಸ್ವಾಮಿಗಳಲ್ಲಿ ಇದಾರ. ಹಿಂಗ್ ಕಲರ್ ಹಾಕೊಂಡು ಡ್ಯಾನ್ಸ್ ಯಾಕೆ ಮಾಡ್ತಾರೆ ಗೊತ್ತಿಲ್ಲ ಸ್ವಾಮಿ. ಕಲರ್ ಮಾತ್ರ ಫುಲ್ ಹಾಕ್ಬಿಟ್ಟು ನೋಡ್ರಿ. ನಮ್ಮ ಸ್ವಾಮಿಗಳಲ್ಲಿ ಇಲ್ಲ ಇದಾರ. ಕಮೆಂಟ್ ಮಾಡ್ರಿ, ಯಾಕೆ ಈ ತರ ಕಲರ್ ಹಾಕೊಂಡು ಡ್ಯಾನ್ಸ್ ಆಡ್ಬೇಕಂತ ಕಮೆಂಟ್ ಮಾಡ್ರಿ ಯಾರಾದ್ರು ಗೊತ್ತಿದ್ರೆ. ಸ್ವಾಮಿ, ಹಿಂದೆ ನೋಡ್ರಿ, ರಾಕಿ ಬಾಯ್ ಫೋಟೋ ನೋಡ್ರಿ. ಕೇರಳದಲ್ಲಿ ಕನ್ನಡಿಗನ ಫೋಟೋ, ಕನ್ನಡಿಗರ, ಕೇರಳದಲ್ಲಿ ಕನ್ನಡಿಗರು, ನಾನು ರಾಕಿ ಬಾಯ್. ಸ್ವಾಮಿ, ಎರಿಮಲೆಯಲ್ಲಿ ಇರೋ ಫಸ್ಟ್ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಲ್ಲಿ ಆಪೋಸಿಟ್ ಅಲ್ಲಿ ಇದೆ. ಅಲ್ಲಿ ಹೋಗಿ ಅದು ಕ್ಲೋಸ್ ಮಾಡಿದ್ರು. ಇವಾಗ ರಾತ್ರಿ 1 ಗಂಟೆ ಆಗಿದೆ. ಇಲ್ಲಿ ನೋಡ್ರಿ, ಇದು ಇದೇನಿದೆ ಇದು ಕಮೆಂಟ್ ಮಾಡಿ. ಇದು ಕಲಪ್ಪರ ಮಾಲ ಅಂತೆ. ಕತ್ತಿಗಳಿಟ್ಟಿದ್ದಾರೆ ಅಲ್ಲಿ, ಖಡ್ಗ ಅವೆಲ್ಲ, ಕಾಯೆಲ್ಲ ಹೊಡಿತಿದ್ದಾರೆ. ರಾತ್ರಿ 1 ಗಂಟೆ. ಕಡಿಗೆ ಕೂಡ ಬಡ್ದು ಡ್ಯಾನ್ಸ್ ಮಾಡ್ಸಕತ್ತಾರಣ್ಣ.
ಸ್ವಾಮಿ ನೋಡ್ರಿ, ಸ್ನಾನ ಮಾಡೋದಕ್ಕೆ ಶವರು ಎರಿಮಲೆಯಲ್ಲಿ. ಸ್ವಾಮಿ ಇವಾಗ ನಾವು ಕಲರ್ನೆಲ್ಲ ಸ್ನಾನ ಮಾಡ್ಕೊಂತೀವಿ. ಸ್ನಾನ ಮಾಡ್ಕೊಂಡು ಇನ್ನು ದೊಡ್ಡ ಪಾದಯಾತ್ರೆಗೆ ರೆಡಿ ಆಗ್ತೀವಿ. ಸ್ವಾಮಿ ಇದೈತಲ್ಲ ಇಲ್ಲಿ ಕಟ್ಕೊಂಡಿದ್ದಲ್ಲ, ಇದನ್ನ ನಾವು ಹಂಗೆ ಇಟ್ಕೋಬೇಕು. ಇದನ್ನ ಅಲ್ಲಿ ಶಬರಿಮಲೆ ದೇವಸ್ಥಾನದ ಹತ್ರ ಚುಚ್ಚಬೇಕಂತೆ. ನನಗೆ ಇಷ್ಟು ಮಾಹಿತಿ ಗೊತ್ತಿದೆ, ನಿಮ್ಗೆ ಏನಾದ್ರು ಎಕ್ಸ್ಟ್ರಾ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡ್ರಿ. 12ನೇ ತಾರೀಕು, ಜನವರಿ 12ನೇ ತಾರೀಕು ಬೆಳಿಗ್ಗೆ 4:30ಗೆ ಕರೆಕ್ಟಾಗಿ ನಾವು ದೊಡ್ಡ ಪಾದಯಾತ್ರೆನ ಸ್ಟಾರ್ಟ್ ಮಾಡ್ತೀವಿ. ನೋಡೋಣ ಎಷ್ಟು ಟೈಮಲ್ಲಿ ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೋಡ್ತಾ ಇರಿ. ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ, ಒಂದು 10 ಕಿಲೋಮೀಟ್ರ್ ಬಂದೀವಿ. ಇಂಥ ಚಳಿ ಆಗ್ಬಿ ಸೆಕೆ ಸೆಕೆ, ಬಟ್ಟೆಲ್ಲ ನೀರು ನೀರು ನೋಡ್ರಿ. ತ್ರೀ ಹಿಂಗೈತೆ. ಇವಾಗ ಸ್ಟ್ರೇಟ್ ಐತೆ. ಇಷ್ಟೊತ್ತು ಹೈಗಿಟ್ಟು ಸ್ಟ್ರೇಟ್ ಹಂಗೆ 90 ಡಿಗ್ರಿ ಇಂಥ ರೋಡು. ನಾನಂತ ಶೆಟ್ಲು ವಿಡಿಯೋ ಮಾಡೋಕ್ಕೂ ಶಕ್ತಿ ಇಲ್ಲ, ವಿಡಿಯೋ ಮಾಡೋಕ್ಕೂ ಶಕ್ತಿ ಇಲ್ಲ, ಮಾತಾಡೋಕ್ಕೂ ಶಕ್ತಿ ಇಲ್ಲ. I am out. ಸೊತ್ತ ಕಾಡು ನೋಡ್ರಿ, ಡೀಪ್ ಫಾರೆಸ್ಟ್. ಒಂದು ಸ್ವಲ್ಪ ದೂರದಲ್ಲಿ ಅಳುದ ನದಿ ಅಂತ ಬರುತ್ತೆ, ಅದಕ್ಕೋಸ್ಕರ ವೇಟ್ ಮಾಡ್ತಿದ್ವಿ. ಅಲ್ಲೆಲ್ಲರೂ ರೆಸ್ಟ್ ಮಾಡ್ತೀವಿ. ಅಲ್ಲಿ ತನಕ ಹೊಡಿತಾನೆ ಇರಬೇಕು. ಅದು 20 ಕಿಲೋಮೀಟ್ರ್ 15 ಕಿಲೋಮೀಟ್ರ್ ಐತೆ, ಹೋಗ್ತಾ ಇದ್ದೀವಿ. ನದಿ ಹತ್ರ ಸಿಗ್ತೀನಿ, ಬಾಯ್. ಸ್ವಾಮಿ ಇಸ್ತ್ರಿ ಸ್ವಾಮಿ. ಇಲ್ಲಿ ಮೆಜರ್ಮೆಂಟ್ ಮಾಡೋದಕ್ಕೆ ಎಷ್ಟು ಕಿಲೋಮೀಟ್ರ್ ಬಂದಿದೆ ಅಂತ ಹೇಳ್ಬಿಟ್ಟು ಯಾವ ಬೋರ್ಡ್ ಇಲ್ಲ, ಬಟ್ ಅಂದಾಜು ಮೇಲೆ ಹೋಗ್ತಿದ್ದೀನಿ. ನನ್ನ ಅನಿಸಿರೋ ಪ್ರಕಾರ ಒಂದು 15 ಕಿಲೋಮೀಟ್ರ್ ಬಂದಿರ್ಬೋದು ಅನ್ಕೋತೀನಿ. ನಮ್ಮ ಟೀಮೆಲ್ಲ ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟವ್ರೆ, ಸಿಂಗಲಾಗಿ ಬರ್ತಿದ್ದೀನಿ, ವಿಡಿಯೋ ಮಾಡ್ಕೊತಾರೋ ನೋಡ್ಬೋದು. ಬನ್ನಿ ನದಿ ಹತ್ರ ಸಿಗೋಣ. ಈಗ ನೆಕ್ಸ್ಟ್ ಅಳದ ನದಿ ಬರುತ್ತಂತೆ, ಆ ನದಿ ಹತ್ರ ಬ್ರೇಕ್ ಇರುತ್ತಲ್ಲ, ಸಿಗೋಣ. ಅಲ್ಲಲ್ಲಿ ಈ ಥರ ಜ್ಯೂಸ್ ಶಾಪ್ಸ್ ಎಲ್ಲ ಬರ್ತಾ ಇದ್ದಾವೆ, ನೋಡ್ಬೋದು. ಕೂಲ್ ಡ್ರಿಂಕ್ಸ್ ಎಲ್ಲ ಮಾಡ್ತಿದ್ದಾರೆ, ಭರ್ಜರಿ ಕಾಸ್ಟ್ಲಿ. ನೋಡ್ಬೋದು ನೀವು, ಇವಾಗ ಓಪನ್ ಆಯಿತು.
ಅಯ್ಯಪ್ಪ.
ಸ್ವಾಮಿ ತುಂಬ ಕಷ್ಟ ಇದೆ ದೊಡ್ಡ ಪದ ಅನ್ನೋದು. ಬರೀ ನಾನೊಂದು 10 ಕಿಲೋಮೀಟ್ರ್ ಬಂದಿರ್ತೀನಿ ಈಗ ಅಷ್ಟೇ. ಇವಾಗ ಕಾಡೆಲ್ಲ ಓಪನ್ ಆಯ್ತು ನೋಡ್ರಿ. ಲೊಕೇಶನ್ಸ್ ಮಾತ್ರ ಬ್ಯೂಟಿಫುಲ್ ಇದೆ. ದಯವಿಟ್ಟು ಚಿಕ್ಕ ಮಕ್ಕಳಿದ್ರೆ ಅಥವಾ ವಯಸ್ಸಾದವ್ರು ಇದ್ದರೆ ಅಥವಾ ಏನೋ ಒಂದು ದೇಹದಲ್ಲಿ ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೆ ದಯವಿಟ್ಟು ಯಾರು ಈ ಥರ ಬರಬೇಡ್ರಿ, ರಿಸ್ಕ್ ತಗೊಳಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದರೆ ಇಲ್ಲಿ ಸ್ವಲ್ಪ ಕಠಿಣ ಇದೆ ದಾರಿ ಇದು, ಹಾಗಾಗಿ ಯಾರು ರಿಸ್ಕ್ ತಗೋಬೇಡಿ ಅಂತ ಹೇಳ್ತಿದ್ದೀನಿ. ಅದಾದ್ಮೇಲೆ ನಿಮ್ಗೆ ಇಷ್ಟ. ನನಗೆ ನಿಜವಾಗ್ಲೂ ಫೀಲ್ ಆಗ್ತಿರೋದೇನಪ್ಪ ಅಂತಂದ್ರೆ, ಇಲ್ಲಿಂದ ಯಾರಾದರೂ ಡೈರೆಕ್ಟಾಗಿ ನನಗೆ ದೇವ್ರ ದರ್ಶನ ಮಾಡಿಸ್ಬಿಟ್ರೆ ಸಾಕು ಅನ್ಸ್ಬಿಡುತ್ತೆ. ಹೆಲಿಕಾಪ್ಟ್ರಲ್ಲಿ ಕರ್ಕೊಂಡೋಗಿ ಆಗ್ತಿಲ್ಲ ನನ್ನ ಕೈಲಿ. ಸಮಯ ಇಲ್ಲಿ ಹಿಂದೆ ಒಂದು ದೇವಸ್ಥಾನ ಬಂತು, ಅದು ಶಿವನ ದೇವಸ್ಥಾನ ಅಂತೆ. ನಾನು ಅದೇ ಆ ನದಿ ಅನ್ಕೊಂಡ್ಬಿಟ್ಟಿನಿ. ಸೊ ಇವಾಗ ಶಿವನ ದೇವಸ್ಥಾನದಲ್ಲಿ ಶಿವನ ದರ್ಶನ ಮಾಡ್ಕೊಂಡು ಈಗ ನದಿ ಕಡೆ ಹೋಗ್ತಿದ್ದೀನಿ. ನಮ್ಮವ್ರನ್ನ ಹುಡ್ಕೊಂಡು ಹೋಗ್ತಿದ್ದೀನಿ, ನಮ್ಮ ಟೀಮ್ನ. ನಾನು ಕಳೆದೋಗ್ಬಿಟ್ಟಿದ್ದೀನಿ, ಒಬ್ಬನೇ ಆಗ್ಬಿಟ್ಟಿದ್ದೀನಿ. ಹುಡುಕ್ತಾ ಹೋಗ್ತಿದ್ದೀನಿ. ನನ್ನ ಕೈಲಿ ಆಯ್ತಾ ಇಲ್ಲಪ್ಪ, ಕಾಲೆಲ್ಲ ಮುರಿದೋಗ್ಬಿಟ್ಟವ ಅನ್ನೋ ರೇಂಜ್ಗಿದೆ. ಬಟ್ ಸ್ವಾಮಿ ಶರಣಮ್ಮ ಅಂತ ಹೋಗ್ತಿದ್ದೀನಿ. ನೋಡೋಣ, ನಮ್ಮವ್ರು ಸಿಕ್ಕರೆ ಒಂದ್ಸರಿ ಇರುಮುಡಿ ಕೆಳಗಿಳಿಸಿ ಮಕ್ಕೊಂಬಿಡ್ತೀನಿ ಒಂದ್ 2 ನಿಮಿಷ. ಓ ಆ. ಆ.
ಆಚಾಳಿ ಮಕ್ಕಂಬಕಾಯ್ತು, ನಾನು ಆಚಾಳ ಮಕ್ಕಬೇಕಾಯ್ತು, ಇವ್ರಿಬ್ಬರು ಮಕ್ಕಂಡಾರ.
ಯಾಕಪ್ಪ?
ಎದಕ್ಕ ನೀವ್ ಬೇಸ್ ಮಕ್ಕಂಡಿ, ನಾವ್ ಮಕ್ಕಂಡಿವಲ್ಲ.
ಎಲ್ಲಿ ಮಕ್ಕೊಂಡಿವಿ? ಯಾವ ಊರಾಗಿದಿ ನೀನು? ನಾವು ಹೆಂಗಿದೀವಿ ಗೊತ್ತಾ ಸ್ವಾಮಿ? ಎಷ್ಟು ವಜೆ ಆಯ್ತು ಗೊತ್ತಾ? ಬ್ಯಾಗ್ 10 ಕೆಜಿ ಆಯ್ತಿದೆ, ಒಂದು 10 ಕೆಜಿ. ಆ ಇರುಮುಡಿ ಒಂದು 15 ಕೆಜಿ, ಎಲ್ಲ ಒಂದು 30 ಕೆಜಿ ಎತ್ಕೊಂಬರತ್ ನೀವು. ಕರೆಕ್ಟಾಗಿ ಇಲ್ಲಿ ಅಳದ ನದಿ ಹತ್ರ 8:30 ಬಂದಿದ್ವಿ ನಾವು. 4:30 ಬಿಟ್ಟಿದ್ದು ಇಲ್ಲಿ ಎರಿಮಲೆ. 8:30 ಬಂದಿದ್ವಿ ಅಂದ್ರೆ 4 ತಾಸು. ಇಲ್ಲಿ ಮೆಜರ್ಮೆಂಟ್ ಮಾಡಕ್ಕೆ ಕರೆಕ್ಟಾಗಿ ಕಿಲೋಮೀಟರ್ಸ್ ಏನಿಲ್ಲ, ಏನು ಮೆಜರ್ಮೆಂಟ್ ಏನಿಲ್ಲ. ಅಂದಾಜಿನ ಮ್ಯಾಗ ಹೇಳಕತ್ತೀನಿ, ಒಂದು 20 ಕಿಲೋಮೀಟರ್ ಆಗಿರ್ಬೋದು. ಸ್ವಾಮಿ ಈಗ ಹಳದಾನದಿಂದ ಬಿಟ್ಟಿವಿ, ಡೌನ್ ಹಂಗೆ ಅಪ್ಪು. ಸ್ವಾಮಿ ಇವಾಗ ಕರೆಕ್ಟ್ ಟೈಮ್ ಬೆಳಗ್ಗೆ 10:30 ಆಗಿದೆ. ಡೇಟ್ ಬಂದ್ಬಿಟ್ಟು ಜನವರಿ 12. ಇವಾಗ ಅಲ್ಲಿ ಅಳದ ನದಿ ಮೇಲೆ ಹತ್ಕೊಂಡು ಮಹಿಷಿ ಬೆಟ್ಟ ಅಂತ ಇದು. ಅಲ್ಲಿ ಕಲ್ಲುಗಳು ಅಳದ ನದಿಯಿಂದ ತಂದಿದ್ವಲ್ಲ, ಆ ಕಲ್ಲುಗಳನ್ನ ಇಲ್ಲಿ ಹಾಕಿದೀವಿ ಇವಾಗ. ಇವಾಗ ಮತ್ತೆ ಮುಂದೆ ಹೋಗೋಣ. ನೆಕ್ಸ್ಟ್ ಕರಿಮಲೆ ಅಂತಿದ್ದಾರೆ, ಅಲ್ಲಿಗೆ ಹೋಗೋಣ. ಸ್ವಾಮಿ ಆಪೋಸಿಟ್ ಅಲ್ಲಿ ಇರೋದೇ ಕರಿಮಲೆ ಬೆಟ್ಟ ಅಂತೇಳಿ. 3 ಅವರ್ಸ್ ಟ್ರೆಕ್ಕಿಂಗ್ ಇರುತ್ತಂತೆ. ನನ್ನ ಕೈಲಂತೂ ಶಕ್ತಿನೇ ಇಲ್ಲ, ವೀಡಿಯೋ ಮಾಡೋಕ್ಕೂ ಶಕ್ತಿ ಇಲ್ಲ. ಹಾಗಾಗಿ ನಾನು ಮೊಬೈಲ್ನ ಒಳಗಡೆ ಇಟ್ಬಿಟ್ಟು ಸೀದಾ ಟ್ರೆಕ್ಕಿಂಗ್ ಮಾಡ್ತೀನಿ. ನೋಡ್ರಿ, ದೇವ್ರ ನೆನ್ಸ್ಕೊಂಡು ಹೋಗ್ತಿದ್ದೀನಿ. ವೇಟು ಒಂದು 10 ಕೆಜಿ. ಸ್ವಾಮಿ ಎಕ್ಸಾಕ್ಟ್ಲಿ 7:30ಗೆ ನಾವು ಇಲ್ಲಿ ಪಂಬಾಗ ರೀಚ್ ಆಗಿದ್ದೀವಿ. ನಾನು ಮತ್ತೆ ಸಿಗ್ತೀನಿ. ಫುಲ್ ಟಯರ್ಡ್ ಆಗಿದ್ದೀನಿ, ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ನಮ್ಮ ಸ್ವಾಮಿಗಳು ಇಲ್ಲೇ ಇದ್ದಾರೆ, ಹುಡುಕೊಂಡು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನಾವು ಬೆಳಗ್ಗೆ 4:30ಗಲ್ವಾ ಬಿಟ್ಟಿದ್ದು ಅಲ್ಲಿ ಎರಿಮೆಲೆಯಿಂದ, ಇಲ್ಲಿ ಪಂಬಾಗ್ ಬಂದಿದ್ದೀವಿ. ಸೊ 40 ಕಿಲೋಮೀಟ್ರ್ ಬಂದಿದ್ದೀವಿ ನಾವು. ಬೆಳಗ್ಗೆ 4:30ರಿಂದ 7:30ವರೆಗೆ ಎಷ್ಟು ಅವರ್ಸ್ ಆಯ್ತು ಅಂತ ಹೇಳ್ಬಿಟ್ಟು ನೀವು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾವು ಎಲ್ಲಿ ಬ್ರೇಕ್ ಇಲ್ದೇ ಡೈರೆಕ್ಟಾಗಿ ಬಂದಿದ್ದೀವಿ. ದಯವಿಟ್ಟು ಮಕ್ಕಳು ಕರ್ಕೊಂಬರೋರು ಹುಷಾರು, ಯಾಕಂದ್ರೆ ಅವ್ರು ನಾನು ಇಷ್ಟು ದೊಡ್ಡವನಿದ್ದೀನಿ, ನನಗೆ ನಡೆಯೋಕ್ಕಾಗ್ತಿಲ್ಲ ನೋಡ್ರಿ, ನನ್ನ ಕಾಲುಗಳೆಲ್ಲ ನಡೆಯೋಕ್ಕೂ ಆಗ್ತಿಲ್ಲ, ನನಗೆ ಸ್ನಾನ ಮಾಡೋಕ್ಕೂ ಪೇಷನ್ಸ್ ಇಲ್ಲ. ಹುಷಾರಾಗಿ ಬನ್ನಿ ಅಷ್ಟೇ, ನಿಮ್ಮ ಒಂದು ಕೆಪಾಸಿಟಿ ಇದ್ದರೆ ಬನ್ನಿ, ಮಕ್ಕಳನ್ನೆಲ್ಲ ದಯವಿಟ್ಟು ರಿಸ್ಕ್ ಮಾಡಿಸ್ಬೇಡಿ. ನನ್ನ ಒಪಿನಿಯನ್ ಇದು, ನಿಮ್ಮ ಇಷ್ಟ ಅದಾದಮೇಲೆ. ಆ್ಯಂಡ್ ಈಗ ನಾವಿಲ್ಲಿ ಸ್ನಾನ ಮಾಡಿಕೊಂಡು ಇನ್ನೊಂದು 6 ಕಿಲೋಮೀಟ್ರ್ ನಡಿಬೇಕಾಗತ್ತೆ, 6ರಿಂದ 7 ಎಕ್ಸಾಕ್ಟಾಗಿ ಏನಿರಲ್ಲ, ಯಾಕಂದರೆ ಈ ದೇವಸ್ಥಾನಕ್ಕೆ ಹೋಗೋದಕ್ಕೆ 4-5 ರೂಟ್ಸ್ ಇರ್ತವೆ, ಒಂದೊಂದರಲ್ಲಿ ಒಂದೊಂದು ಥರ ಡಿಸ್ಟೆನ್ಸು. ಈ ಕ್ರೌಡ್ನ ಮ್ಯಾನೇಜ್ ಮಾಡೋದಕ್ಕೆ ಆ ಥರ ಮಾಡಿರ್ತಾರೆ. ಹಾಗಾಗಿ ಅಂದಾಜು ಮೇಲೆ ಎಲ್ಲ ಟೋಟಲ್ ಬಂದ್ಬಿಟ್ರೆ ಒಂದು 48 ಕಿಲೋಮೀಟ್ರ್ 50 ಕಿಲೋಮೀಟರ್ಸ್ ಒಳಗಿರುತ್ತೆ ಇದು ಎರಿಮಲೆಯಿಂದ ಶಬರಿಮಲೆಗೆ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋ ಕೊನೆಯಲ್ಲಿ ನಿಮಗೆ ನಾನು ಹೇಳ್ತೀನಿ ಯಾವ ಥರ ಇರುತ್ತೆ ರೂಟು, ಯಾವ ಗುಡ್ಡಗಳು ಎಲ್ಲೇ ಹೈಟ್ ಆಗುತ್ತೆ, ಎಲ್ಲೇ ಡೌನ್ ಆಗುತ್ತೆ, ಎಷ್ಟು ಗುಡ್ಡಗಳು ದಾಟಬೇಕು ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ನಾನು ಈ ವಿಡಿಯೋ ಕೊನೆಯಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ, ಓಕೆನಾ? ಪಾದಯಾತ್ರೆದು, ದೊಡ್ಡ ಪಾದದ್ದು. ದಯವಿಟ್ಟು ಇಲ್ಲಿ ಬರೋ ಮುಂಚೆನೇ ನೀವು ದರ್ಶನದ ಟಿಕೆಟ್ನ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಬಿಡ್ರಿ, ಅದು ಫ್ರೀಯಾಗಿ, ಏನು ದುಡ್ಡೇನಿರಲ್ಲ. ಹೆಂಗೆ ಮಾಡ್ಬೇಕಂತೇಳಿ ಯೂಟ್ಯೂಬಲ್ಲಿ ನಿಮ್ಗೆ ವೀಡಿಯೋ ಸಿಗ್ತವೆ, ಅದು ನೋಡಿಕೊಂಡು ಬುಕ್ ಮಾಡ್ಕೊಂಬಿಡ್ರಿ. ಮತ್ತೆ ನೀವು ಇಲ್ಲಿ ಡೈರೆಕ್ಟಾಗಿ ಬಂದಿರ ಅನ್ಕೊಳ್ಳಿ, ಇಲ್ಲಿ ಲೈನಿಗೆ ನಿಂತ್ಕೊ ಹೋಗಾಗುತ್ತೆ, ಕ್ಯೂ ನಿಂತ್ಕೊಂಡು ದರ್ಶನ ಟಿಕೆಟ್ ತಗೊಂಡು ಒಳಗಡೆ ಹೋಗ್ಬೇಕಾಗುತ್ತೆ. ಅದಕ್ಕಿಂತ ಬೆಟ್ರ್ ಮೊಬೈಲಲ್ಲೇ ಈಸಿಯಾಗಿ ಮಾಡ್ಕೊಂಬಂದ್ಬಿಟ್ರೆ ಕ್ರೌಡ್ನ ನಾವು ಕ್ಯೂ ನಿಂತ್ಕೊಳ್ಳೋದು ತಪ್ಪಿಸ್ಬೋದು.